ನಂಜನಗೂಡು ನಗರಸಭೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯ ದಿನಾಂಕವನ್ನು ಫಿಕ್ಸ್ ಮಾಡಲಿ, ಇಲ್ಲವಾದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಬಿಜೆಪಿ ನಗರಸಭಾ ಸದಸ್ಯ ಸಿದ್ದರಾಜು ಗೋಷ್ಠಿಯಲ್ಲಿ ಹೇಳಿದ್ದಾರೆ. ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹಲವಾರು ಕಡೆ ನಿಗದಿ ದಿನಾಂಕವನ್ನು ಅನೌನ್ಸ್ ಮಾಡಿದ್ದಾರೆ. ಆದರೆ ನಮ್ಮ ನಂಜನಗೂಡಿನಲ್ಲಿ ಚುನಾವಣೆ ಘೋಷಣೆ ಏಕೆ ಫಿಕ್ಸ್ ಮಾಡಿಲ್ಲ ಎಂದು ದೂರಿದ್ದಾರೆ. ನಾವು ನಗರಸಭೆ ಸದಸ್ಯರಲ್ಲಿ ಬಿಜೆಪಿ ಹದಿನೈದು ಸದಸ್ಯರು ಇದ್ದೇವೆ ಮತ್ತು ಜೆಡಿಎಸ್ನ ಮೂವರು ಸದಸ್ಯರು ಇದ್ದಾರೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಇರುವುದರಿಂದ ಈಗಾಗಲೇ ಬಿಜೆಪಿ ಮಾಜಿ ಶಾಸಕ ಹರ್ಷವರ್ಧನ್ ಅವರು ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿರವರ ಜೊತೆ ಮತ್ತು ಜೆಡಿಎಸ್ ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ನರಸಿಂಹಸ್ವಾಮಿ ಅವರ ಜೊತೆ ಮಾತನಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಅವರು ಈ ಬಾರಿ ನಗರಸಭೆ ಅಧಿಕಾರ ಹಿಡಿಯಲೇಬೇಕೆಂದು ವಾಮಮಾರ್ಗ ಹಿಡಿದಿದ್ದಾರೆ ಎಂದು ಆಪಾದಿಸಿದ್ದಾರೆ. ನಂಜನಗೂಡಿನಲ್ಲಿ ತಾಲೂಕು ಆಡಳಿತ ಜಿಲ್ಲಾ ಆಡಳಿತಕ್ಕೆ ಸ್ತಂಭವಾಗಿರುವುದರಿಂದ ಚುನಾವಣೆಯ ನಿಗದಿ ದಿನಾಂಕವನ್ನು ಘೋಷಣೆ ಮಾಡದೆ ಹೋದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ನಗರಸಭಾ ಬಿಜೆಪಿ ಸದಸ್ಯರುಗಳಾದ ಮಹದೇವ ಪ್ರಸಾದ್, ಸಿದ್ದರಾಜು, ಮಾಜಿ ಉಪಾಧ್ಯಕ್ಷ ಶಂಕರ್, ಪುರ ಪುಟ್ಟರಾಜು, ಬಿಜೆಪಿ ಯೂತ್ ಅಧ್ಯಕ್ಷ ರಿಷಿತ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸಂಖ್ಯೆ ಬಲ ಇಲ್ಲ. ಸೊ ಪರಿಪೂರ್ಣವಾಗಿ ನಾವು ಸಂಖ್ಯಾಬಲವನ್ನು ನಾವು ಪಡ್ಕೊಂಡಾದ್ಮೇಲೆ ನಾವು ಕೆಲಸವನ್ನು ನಾವು ಅನೌನ್ಸ್ ಮಾಡೋಣ ಅಂತ ಅವರು ಮಾಡ್ತಾ ಇದ್ದಾರೆ. ಅದರಿಂದ ನಾವು ಇದು ನಾವೊಂದು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಒಂದು ಆಗ್ರಹವನ್ನು ಮಾಡೋದೇನಪ್ಪ ಅಂದರೆ, ನಮಗೆ ಆದಷ್ಟು ಬೇಗ ಚುನಾವಣೆ ದಿನಾಂಕವನ್ನು ಘೋಷಣೆ ಮಾಡಬೇಕು. ಇಲ್ಲದ್ರೆ ನಾವು ಉಗ್ರವಾದ ನಾವು ಹೋರಾಟ ನಾವು ನಗರಸಭೆ ಮುಂದೆ ಮಾಡ್ತೀವಿ.